ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ಜೆರಾಕ್ಸ್ ಫೋಟೋ ನೆಪದಲ್ಲಿ ಹಾಡು ಹಗಲೇ ರೈತರಿಂದ ಹಣ ವಸೂಲಿ ಮಾಡಿದರು ಚಿರನಿದ್ರೆಗೆ ಜಾರಿದ ರಾಯಚೂರು ಜಂಟಿ ಕೃಷಿ ನಿರ್ದೇಶಕರು. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ಮಧ್ಯವರ್ತಿಯನ್ನು ಇಟ್ಟುಕೊಂಡು ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಮತ್ತು ಅಕೌಂಟೆಂಟ್ ಸೇರಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವ ಸಂದರ್ಭದಲ್ಲಿ ಗೋದಾಮಿನ ಬಳಿ ಬರೋಬ್ಬರಿ ಪ್ರತಿಯೊಬ್ಬ ರೈತನಿಂದ ಮುನ್ನೂರು ರೂಪಾಯಿ ವಸೂಲಿ ಮಾಡುತ್ತಿರುವ ಸಂದರ್ಭವನ್ನ ನೀವು ಗಮನಿಸಬಹುದು. ಈ ವಿಷಯವನ್ನು ತಿಳಿಸಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಶಿವರಾಜ್ ಮತ್ತು ರಾಯಚೂರು ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಗಂಗಪ್ಪ ಕುಬೇರ ಇವರು ರೈತರ ಬೆಂಬಲಕ್ಕೆ ನಿಂತು ಅನಧಿಕೃತವಾಗಿ ಹಣ ವಸೂಲಿ ಮಾಡುತ್ತಿರುವುದನ್ನು ಪ್ರಶ್ನಿಸಿದ್ದಕ್ಕಾಗಿ ಹರಿಕೆ ಉತ್ತರ ನೀಡುತ್ತಿರುವುದು ಮತ್ತು ಅವರು ಮಾಡಿದ ತಪ್ಪು ಒಪ್ಪುವುದು ಸೇರಿದಂತೆ ಕೊನೆಗೆ ಅಧಿಕಾರಿಗಳು ಸುಮಾರು ಮೂವತ್ತು ರೈತರ ಬಳಿ ಮುನ್ನೂರು ರೂಪಾಯಿಯಂತೆ ಒಂಬತ್ತು ಸಾವಿರ ರೂಪಾಯಿ ಕಕ್ಕಿರುವ ಪ್ರಕರಣ ಬಯಲಿಗೆ ಬಂದಿದೆ. ರಾಜ್ಯದಲ್ಲಿ ಈಗಾಗಲೇ ರೈತರಿಗೆ ನೂರಾರು ಕಷ್ಟಗಳು, ಉತ್ತಮ ಮುಂಗಾರಿನ ನಡುವೆ ರಸಗೊಬ್ಬರಗಳು ಮತ್ತು ಕ್ರಿಮಿನಾಶಕ ಹಾಗೂ ಕೃಷಿ ಚಟುವಟಿಕೆಯ ಹಾಗೂ ಕೃಷಿ ಚಟುವಟಿಕೆಯ ಉಪಕರಣಗಳು ಸಿಗದಿರುವುದು ತುಂಬಾ ಸಮಸ್ಯೆಗಳ ನಡುವೆ ಅಧಿಕಾರಿಗಳು ಈ ರೂಪದಲ್ಲಿ ವಸೂಲಿಗಿಳಿದಿದ್ದು ರೈತರ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಕೃಷಿ ಅಧಿಕಾರಿಗಳು ಮಾಡುತ್ತಿದ್ದಾರೆ. ರೈತರ ಜೀವದ ಜೊತೆ ಚೆಲ್ಲಾಟ ಆಡುವಂತಹ ಕೃಷಿ ಅಧಿಕಾರಿಗಳು ರಾಯಚೂರು ಜಂಟಿ ಕೃಷಿ ನಿರ್ದೇಶಕರು ಜಿಲ್ಲೆಯ ಜಂಟಿ ಕೃಷಿ ಕಚೇರಿಯಲ್ಲಿ ಚಿರನಿದ್ರೆಗೆ ಜಾರಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈಗಲಾದರೂ ರಾಯಚೂರು ಜಿಲ್ಲಾ ಕೃಷಿ ಜಂಟಿ ನಿರ್ದೇಶಕರು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿಗಾರ ಲದಿನಿ ವೀರನಗೌಡ.
ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ಅಲ್ಲಿನ ಎಒಗಳು ಮತ್ತು ಅಕೌಂಟೆಂಟ್ಗಳು ಒಬ್ಬ ಮಧ್ಯವರ್ತಿಗಳನ್ನು ಇಟ್ಟುಕೊಂಡು ಅಲ್ಲಿನ ಸುಮಾರು ಐವತ್ತರವತ್ತು ರೈತರಿಗೆ ಅವರಿಗೆ ಸಿಗಬೇಕಾದಂತ ಸೇವೆಗಳು, ಸೌಕರ್ಯಗಳು, ಸರ್ಕಾರದ ಯೋಜನೆಗಳನ್ನ ಕೊಡುವಂತ ಸಂದರ್ಭದಲ್ಲಿ ಉಪಕರಣಗಳು, ಕೃಷಿ ಉಪಕರಣಗಳು, ಉದಾಹರಣೆಗೆ ಸ್ಪ್ರಿಂಕ್ಲರ್ ಪೈಪ್ಗಳಾಗಿರ್ಬೋದು, ಆಮೇಲೆ ನೀರಾವರಿಗೆ ಉಪಕರಣಗಳಾಗಿರ್ಬೋದು, ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಹೀಗೆ ರೈತನಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳ ಉಪಕರಣಗಳನ್ನ ನೀಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬ ರೈತನ ಹತ್ತಿರ ಮುನ್ನೂರು ಮುನ್ನೂರು ಅಂದ್ರೆ ಮೂರ್ನೂರು ರೂಪಾಯಿ ಪಡೆದು ಸುಮಾರು ಮೂವತ್ತು ಜನರ ಹತ್ರ ಮುನ್ನೂರು ಮುನ್ನೂರು ರೂಪಾಯಿ ಪಡೆದು ವಂಚಿಸುವಂತ ಕೆಲಸವನ್ನ ಅಲ್ಲಿನ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ಮಾಡಿರ್ತಾರೆ. ಈ ವಿಚಾರವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇದನ್ನ ಈ ವಿಷಯ ಗಮನಕ್ಕೆ ಬಂದಾಗ ನಾವು ಅಲ್ಲಿ ಭೇಟಿ ಕೊಟ್ಟು ಅದನ್ನ ಪ್ರಶ್ನೆ ಮಾಡಿ ಆ ಸರ್ಕಾರದ ನೀತಿ ನಿಯಮಗಳು ಏನಾದ್ರೂ ಹಣ ವಸೂಲಿ ಮಾಡುವಂತದ್ದು ನಿಯಮಗಳು ಇದಾವ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿದಾಗ ಅವರು ಆ ತಪ್ಪೊಪ್ಪಿಕೊಂಡು ಸುಮಾರು ಮೂವತ್ತು ರೈತರಿಗೆ ಪಡೆದಂತ ಹಣವನ್ನ, ವಸೂಲಿ ಮಾಡಿದಂತ ಹಣವನ್ನ ಮತ್ತೆ ಸ್ಥಳದಲ್ಲಿನೇ ವಾಪಸ್ ಕೊಟ್ಟು ಸುಮಾರು ಮುನ್ನೂರು ಇಂಟು ಮೂವತ್ತು ಅಂತಂದ್ರೆ ಒಂಬತ್ತು ಸಾವಿರ ರೂಪಾಯಿ ಹಣವನ್ನು ವಸೂಲಿ ಮಾಡಿದ್ರು. ಮತ್ತೆ ನಾವು ಕೆ ಆರ್ ಎಸ್ ಪಕ್ಷದವರು ಅಲ್ಲಿ ಹೋಗಿ ಭೇಟಿ ಮಾಡಿ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ರೈತರಿಗೆ ಮತ್ತೆ ಮರಳಿ ಹಣವನ್ನ ಕೊಟ್ಟಿರುವುದು ನಡೆದಿದೆ. ಹೀಗಾದಾಗ ಆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಾದ್ಯಂತ ಸುಮಾರು ನಾಲ್ಕು ರೈತ ಸಂಪರ್ಕ ಕೇಂದ್ರಗಳು ಬರ್ತವೆ. ಈ ತರದ ಕೃಷಿ ಉಪಕರಣಗಳಿಗಾಗಿ ಸುಮಾರು ಎರಡ್ ಸಾವಿರ ಎರಡ್ ಸಾವಿರಕ್ಕೂ ಹೆಚ್ಚು ರೈತರು ನೋಂದಣಿಯನ್ನ ಅರ್ಜಿಯನ್ನ ಹಾಕಿರ್ತಾರೆ. ಅದು ಯಾವುದೇ ಕೃಷಿ ಉಪಕರಣಗಳದು ಆ ಸ್ಪ್ರಿಂಕ್ಲರ್ ಪೈಕ ಪೈಪ್ಗಳಾಗಿರ್ಬೋದು, ಪ ಆಮೇಲೆ ಕೃಷಿ ಚಟುವಟಿಕೆಗೆ ಟಿಲ್ಲರ್ಗಳಾಗಿರ್ಬೋದು, ಆ ಹೀಗೆ ಯಾವುದೇ ಒಂದು ಉಪಕರಣಗಳನ್ನ ಪಡಿಬೇಕಾದ್ರೆ ಅಲ್ಲಿ ಈಗಾಗಲೇ ಮುಂಚೆ ಯಾವುದೇ ಒಂದು ಕಂಪನಿಗೆ ಡಿ ಡಿ ಅಂತ ತುಂಬಿರ್ತಾರೆ. ಅದಕ್ಕೆ ಮೂಲ ಬೆಲೆಗೆ ಸಂಬಂಧಪಟ್ಟಂಗೆ ಸಹಾಯಧನ ಬಿಟ್ಟು ಮೂಲ ಬೆಲೆಯಲ್ಲಿ ಆ ಡಿ ಡಿ ರೂಪದಲ್ಲಿ ಹಣವನ್ನ ಪಾವತಿಸಿರ್ತಾರೆ ಈಗಾಗಲೇ. ಆದ್ರೆ ಅಧಿಕಾರಿಗಳು ಒಂದು ನಿಯಮಗಳನ್ನ ಮಾಡಿದ್ರೆ, ಸರ್ಕಾರ ಒಂದು ನಿಯಮಗಳನ್ನ ಮಾಡಿದ್ರೆ, ಇಲ್ಲಿ ಕೆಳ ಹಂತದಲ್ಲಿ ಆ ರೈತರಿಗೆ ಅಧಿಕಾರಿಗಳು ಒಂದು ನಿಯಮ ಮಾಡಿ ಆಡ ಹಗಲಲ್ಲೇ ರೈತರಿಗೆ ವಂಚಿಸುವಂತದ್ದು, ಮೋಸ ಮಾಡುವಂಥದ್ದು, ಆ ಹಣವನ್ನ ಪಡೆದು ವಸೂಲಿ ಮಾಡುವಂಥದ್ದು ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ನಡೀತಾ ಇದೆ. ಅದ್ರ ವಿಶೇಷವಾಗಿ ಲಿಂಗಸೂರು ತಾಲೂಕಿನಲ್ಲಿ ಗುರುಗುಂಟ ರೈತ ಸಂಪರ್ಕ ಕೇಂದ್ರದಲ್ಲಿ ನಿನ್ನೆ ಘಟದ ನಡೆದಂತ ಘಟನೆಯ ಸಾಕ್ಷಿ. ಹಾಗಾಗಿ ಆ ಇವೆಲ್ಲವನ್ನ ನೋಡಿ ಕೂಡ ಆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಇಲಾಖೆಗಳು ಕಣ್ಮುಚ್ಚಿ ಕುಳಿತಿರೋದೇನು ಅನ್ನುವಂಥ ಅನುಮಾನ ನಮ್ಮಲ್ಲಿ ಮೂಡ್ತಾ ಇದೆ. ಹಾಗಾಗಿ ಪಾರದರ್ಶಕ ಆಡಳಿತ ಮತ್ತೆ ಪಾರದರ್ಶಕ ಸರ್ಕಾರದ ಯೋಜನೆಗಳನ್ನ ರೈತರಿಗೆ ತಲುಪಿಸುವಂತ ಕೆಲಸ ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮಾಡ್ಬೇಕಾಗತ್ತೆ, ಜನಪ್ರತಿನಿಧಿಗಳು ಮಾಡ್ಬೇಕಾಗತ್ತೆ. ಈಗಾಗಲೇ ರಾಜ್ಯದಲ್ಲಿ ಆ ಏನೋ ಆ ಸಾಕಷ್ಟು ರೈತರ ಸಮಸ್ಯೆಗಳಿದಾವೆ. ಮುಂಗಾರು ಬೆಳೆ, ಮುಂಗಾರು ಬಿತ್ತನೆ ಕಾರ್ಯ ಆರಂಭ ಆದ್ರೂ ಕೂಡ ಸರಿಯಾಗಿ ಬಿತ್ತನೆ ಬೀಜಗಳು ಸಿಗ್ತಾ ಇಲ್ಲ, ರಾಸಾಯನಿಕ ಗೊಬ್ಬರಗಳು ಸಿಗ್ತಾ ಇಲ್ಲ, ಕೀಟನಾಶಕಗಳು ಸಿಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಮತ್ತೆ ರೈತರಿಗೆ ಹೊರೆಯಾಗಿ ರೈತರ ಬಳಿ ಹಣ ವಸೂಲಿ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಈ ಗುರುಗುಂಟ ನಿನ್ನೆ ನಡೆದಂತ ಗುರುಗುಂಟದ ಪ್ರಕರಣಕ್ಕೆ ಅಧಿಕಾರಿಗಳು ಸುಮೋಟೋ ಆ ರೂಪದಲ್ಲಿ ಅವ್ರ ಮೇಲೆ ಆಕ್ಷನ್ ಮಾಡಬೇಕು ಮತ್ತೆ ಪ್ರಕರಣವನ್ನ ದಾಖಲಿಸಿಕೊಂಡು.
ಇನ್ನೊಂದು ಚೀಲ ಕೊಟ್ಬಿಡು. ಮತ್ತೆ ಇನ್ನೊಂದು ಸಣ್ಣ ಚೀಟಿ ಹಾಕು. ನೆಕ್ಸ್ಟ್
ಮುನ್ನೂರು ಅಂತ ಮುನ್ನೂರು
ಭೀಮಪ್ಪ ಪರಪ್ಪ ಪರ್ ಪರಮಪ್ಪ ಕೊಡಪ್ಪ.
ಎರಡು ಒಂದು ನಮ್ಮ
ತಗ ಮಾನಪ್ಪ ಕೊಟ್ಟು ನೋಡು. ತಗೋ, ಎರಡು ಕೊಟ್ಟಿ ನೋಡೋಣ. ಮಾನಪ್ಪ ತಗೋ. ರೈಟ್, ನೆಕ್ಸ್ಟ್.
ಈಗ ಮುನ್ನೂರು ಮುನ್ನೂರ ಒಬ್ಬೊಬ್ಬರಿಗೆ. ಹಾಂ ಅಲ್ಲ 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 ಒಂದು ನಿಮಿಷ, ಮುನ್ನೂರು ಮುನ್ನೂರು ಒಬ್ಬೊಬ್ಬರಿಗೆ.
ಹ್ಞೂನಪ್ಪ, ನೆಕ್ಸ್ಟ್ ಅಣ್ಣ ಮಾತಾಡ್ತೀನಿ ಒಂದು ನಿಮಿಷ. ಹಾಂ, ಮಾತಾಡ್ತೀನಿ ಏನಿಲ್ಲ.
ಅಲ್ಲಲ್ಲ, ಈಗ ರೈತರಿಗೆ ಒಬ್ಬೊಬ್ಬರಿಗೆ ಮುನ್ನೂರು ರೂಪಾಯಿ ಅಂತಂದರೆ ಇದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾ ಕೇಳಕ್ಕೆ ಉತ್ತರ ಕೊಡು.
ಫೋಟೋ ಜೆರಾಕ್ಸು
ಏ ಗಂಗಪ್ಪ,
ಇದು ಮುಗಿಲಿ ತಗೋಣ, ಮಾತಾಡ್ತೀನಿ. ಹಾಂ, ಒಬ್ರದ್ದು ಮುಗಿಲಿ. ಹ್ಞೂ ಹನುಮಂತ ತಗೋ.
ಆಯ್ತು.
ಕೊಡು. ಸರಿಯಪ್ಪ, ಸಾಕಣ.
ನಮ್ದು ರೊಕ್ಕ ನನ್ನ ಹತ್ರ ಇಲ್ಲ. ನಾನು ಮತ್ತೆ ಮೊದಲು ಯಾವ ಆಟೋ ಒಯ್ದಾಗ ನಾನು ರೊಕ್ಕ ಕೊಟ್ಟಿಲ್ಲ ಎಲ್ಲ ನಾನು ಇಟ್ಕೊಂಡಿಲ್ಲ. ನಾನು
ನೆಕ್ಸ್ಟ್ ಹೊನ್ನಾಳಿ
ರಾಜೇಶ್ ಸಾಬ್ ಫಕೀರ್ ಸಾಬ್.
ಕೊಡ್ರು, ಅದು ಏನ್ ಇರ್ತೈತ ಅಣ್ಣ.
ಇಲ್ಲ, ಮೊದಲು ಮೊದಲು ಬಂದಿಲ್ಲ ಅದಕ್ಕೆ
ಅದೇ ನಿಂದ ನಮ್ದು ಆಧಾರ್ ಕಾರ್ಡ್.
ಯಾರು ರಾಜೇಶ್ ಸಾಬ್ ಫಕೀರ್ ಸಾಬ್
ರಾಜ್ ಸಾಬ್ ಫಕೀರ್ ಸಾಬ್ ಯಾರು? ನೆಕ್ಸ್ಟ್ ನೆಕ್ಸ್ಟ್ ಯಾರು? ಹನುಮಂತ, ಹನುಮಪ್ಪ, ಭೀಮಪ್ಪ. ಹ್ಮ್ ತಗೋ.
ಏನನ್ನ? ಹಾಂ, ಏನನ್ನ?
ಫೋನ್ ಮಾಡ್ತಾರೆ, ಬಂದು ಫೋನ್ ಮಾಡ್ತಾರೆ.
ಹ್ಞೂ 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 ಹಾಂ
ಹನುಮಪ್ಪ ತೋರಿ. ಬಾ ನೀನು.
ಹಾಂ ಇಲ್ಲ ಇಲ್ಲ, ಏನು ನಾ ಏನು ಮಾತಾಡ್ಸಿಲ್ಲ.
ಅಲ್ಲ, ಇಲ್ಲಿ ಏನು ನನ್ಗೆ ಹೇಳ್ತ.
ಅದಕ್ಕೆ ಮುನ್ನೂರು ಮುನ್ನೂರು ಒಬ್ಬೊಬ್ರಿಗೆ ಮುನ್ನೂರು ಅಂತ ಕೇಳ್ತಾ ಇದ್ದೇನೆ.
ಹಾಂ, ಅಲ್ಲ, ಫೋಟೋದು ಜೆರಾಕ್ಸಿಂದ ಅಂತ ತಗೊಂತಾರ.
ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ,
ಎಷ್ಟು ಖರ್ಚಾಗುತ್ತೆ ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು, ಗ್ರೇಡ್ ಆಫೀಸಲ್ಲಿ ಒಂದು, ಆರ್ ಎಸ್ ಒಂದು, ಅರ್ಜಿ ಫೈಲ್ ಒಂದು.
ಹಾಂ ಹಾಂ,
ನೀವಾಗಿ ತಗೊಂಡ್ರ ತಗೊಂತೈತಿ, ಬೇಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕೆ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡಬೇಕು?
ಎಷ್ಟು ಒಬ್ಬೊಬ್ಬರ ಥರ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳಂತ ಹಣ ತಗೊಳ ರೂಲ್ಸ್ ಯಾರು ಕೇಳ್ತ ಯಾರು ಕೇ ಕೊಟ್ಟದ್ದು ನಿಮ್ಗೆ?
ಅಲ್ಲ ಅಲ್ಲ, ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ, ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷನು, ನಾ ರಾಜ್ಯಾಧ್ಯಕ್ಷ ಇದ್ದೀನಿ, ನಾನು ಇವರು ತಾಲೂಕು ಅಧ್ಯಕ್ಷ, ನಾ ಜಿಲ್ಲಾ ರಾಜ್ಯಾಧ್ಯಕ್ಷ.
ಅಲ್ಲೋ, ನೀವ ಗೊತ್ತಿದ್ರೆ ನೀವ್ ಹಿಂಗ ಅದ ಗೊತ್ತೈತಣ್ಣ. ಅಲ್ಲಲ್ಲ, ಗೊತ್ತೈತೆ. ಅಲ್ಲ, ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಂದ್ರ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ಹತ್ತಿರ ಮನುಷ್ಯರ ಹತ್ತಿರ ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಮ್, ಬರ್ತೈತೆ.
ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಆಯ್ತು ಆಯ್ತು.
ಈಗ ಫಸ್ಟ್ ಐದೈದು ಸಾವಿರ ರೂಪಾಯಿ ಕಟ್ಟೈತಿ.
ಎಷ್ಟು ಜನ ಆಯ್ತು?
ಆಮೇಲೆ ಎಲ್ಲ ಪೋ ಜಿರಸು ಫೋಟೋ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತಿ ಕಂಪ್.
ಹಾಂ ಮತ್ತೆ ಹಾಂ ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್ ಆಗ್ತಾ ಇದೆ. ಹಾಂ,
ಅಲ್ಲ, ಈಗ ಜಿರಸು ಜಿರಸು ಮಾಡಿಸ್ಯದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾ ಕೊಟ್ಟಿಲ್ಲ. ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ.
ರೂಲ್ಸ್ ಇದೆ ತಗೋ, ಆಯ್ತು. ಮುನ್ನೂರು ರೂಪಾಯಿ ಅದು ರಿಸಿಪ್ಟ್ ಕೊಡು, ಮುನ್ನೂರು ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ.
ಈಗ ನಾ ತೊಗೊಂಬಂದಿಲ್ಲ ನಾನು.
ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರೂ ಮುನ್ನೂರು ಮುನ್ನೂರು ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರ ತಗೋಪ್ಪ, ತಗೋ ಇದನ್ ತಗೋ, ಇದನ್ ತಗೋರಿ. ಯಾರ್ದದು? ಹಾ, ಇಪ್ಪತ್ತೊಂದು ಬೇಡ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತಾರೆ, ಬೇಕಾದಂಗೆ ಮಾಡ್ತಾ ಇದ್ದಾರೆ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
ನೂರು ನೂರು ರೂಪಾಯಿ ತಗೋ ಬೇಕಾದ್ರೆ, ಜಿರಾಕ್ಸ್ ಇದಕ್ಕೆ ಬೇಕಾದ್ರೆ
ಅಲ್ಲಲ್ಲ, ಅದನ್ನು.
ಬೇಡಣ್ಣ, ಅದನ್ನು ಬೇಡ.
ನೂರು ರೂಪಾಯಿ ತಗೋ.
ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನ ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತಿ.
ಹಾಂ,
ಸರಿ ಆಯ್ತಾಯ್ತು, ಒಳ್ಳೆ ಕೊಡ್ತೈತಿ ಬರ್ರಿ ತಗೋರಿ.
ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ರಿ ಅವ್ರಿಗೆ. ಈಗ ರೈತರಿಗೇನು ಏನು ಇದನ್ನೇ ಇಲ್ಲ, ಎಲ್ಲಾರ ಬಡ್ಕೊಂಡು ತಿನ್ನೋರು ಆದ್ರಲ್ಲ.
ಅಣ್ಣ ಒಳ್ಳೆ ಕೊಡ್ತೈತಿ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ ತಗೊಂಡಪ್ಪ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತ್ರಿ ಅಲ್ಲ, ಅದನ್ನ ಯಾಕೆ ಉಪಯೋಗ
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ರಿ
ಕೊಡ್
ಯಾಕೆ ಮಾಡಿದ್ರಿ ಅಂತ.
ಸರ?
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರಿಗೆ ಗೊತ್ತಿಲ್ಲ, ಈಗ ಇಲ್ಲಿ ನೋಡಿ
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಂಡ ತಪ್ಪಲ್ಲ ಸರ?
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸಿಂದು ಪೆರಾಕ್ಸಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಿಗೆ ಇಸ್ಕೊಂತ ಇದ್ರ ಅಂತ, ಎದ್ರ ಸಲಿಗೆ ಇಸ್ಕೊಂತ ಇದ್ರ ಅಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ತೈತಿ ಬರ್ರಿಪ್ಪ.
ಈಗ ಕ್ವಶನ್ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ರ, ಕ್ವಶನ್
ಕೇಳಿದದಕ್ಕ ಕೊಟ್ರ ಕೇಳಲ್ಲ
ಆಯ್ತು ಆಯ್ತು ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದ್ರ ನೀವೆಲ್ಲ.
ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು ರೈತರಿಗೆ, ಹಿಂಗ್ ಮಾಡ್ಬೇಕು, ಹಿಂಗ್ ತಂದು ಕೊಡ್ಬೇಕಂತ
ಅಲ್ಲ
ಹಾಂ,
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು ತಗೊಂಬಂದಿರ್ತಾರೆ, ಒಬ್ಬೊಬ್ರು ತಗೊಂಬರಲ್ಲ.
ಹತ್ತು ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ.
ಇಲ್ಲಿ ಇಲ್ಲಿ ಕೇಳು,
ಈಗ ಸದ್ಯಕ್ಕೆ ರೈತರ ಕಷ್ಟ ಅಂಬದು ಏನ್ ಗೊತ್ತೈತಿ?
ಮತ್ತೆ ಇಷ್ಟು ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ಈಗ?
ಈಗ ಫೋಟೋ ತೆಗೆದ್ಮೇಲೆ
ಹಾಂ, ಒಂಬತ್ತು ಸಾವಿರ ರೂಪಾಯಿ.
ಹಾ, ಮೂವತ್ತು ಸೆಟ್ಗೆ.
ಹಾಂ, ಮತ್ತೆ ಯಾರು ಹೇಳೋರಲ್ಲ ಕೇಳೋರಲ್ಲ, ಬರಲಿ ಒಂದು.
ಹೌದಣ್ಣ, ಈಗ ತೆಗೆದ ಹೆಂಗೆ? ಫೋಟೋ ತೆಗೆದ್ಮೇಲೆ ಬರುತ್ತಿಲ್ಲ.